ಅಯ್ಯೋ, ಅದೊಂದು ದೊಡ್ಡ ಕತೆ.
ಸಣ್ಣದಾಗಿ ಹೇಳು, ಸಣ್ಣದಾಗಿ ಹೇಳು, ಸಣ್ಣದಾಗಿ.
Welcome to Paru's kitchen. ಇವತ್ತು ನಮ್ಮ ಅಮ್ಮನ ಅಡುಗೆ ಮನೆಗೆ ಸ್ವಾಗತ ಮಾಡ್ತಿದ್ದೀನಿ. ಇವತ್ತು ಏನು ಮಾಡ್ತಾರೆ ಅಂತಂದ್ರೆ ಮೂಲಂಗಿ ಪಚಡಿ ಮಾಡಬೇಕು ಅಂತ ಇದ್ದಾರೆ. ಮೂಲಂಗಿ ಪಚಡಿ ಅಂದ್ರೆ ನಮ್ಮ ಕಡೆ ಇದು ತುಂಬಾ ಹಸಿಯಾಗಿರೋದು, ಏನಂತಾರೆ, ಕದ್ದು ಮೂಲಂಗಿ ಅಂದ್ರೆ
ಕದ್ದು ಕದ್ದು ಮೂಲಂಗಿ. ಅವಾಗ ಖಾರ ಗುಂಡು ಬಂಡೆ ಇರ್ತದ್ವಲ್ಲ, ಅದಕ್ಕೆ ಕದ್ದು ಮೂಲಂಗಿ.
ಅದಕ್ಕೆ ಹಿಂಗೆ ಕುಟ್ಟಿ ಅಥವಾ ಅರ್ದು ಈ ಥರ ಮಾಡುವಂಥದ್ದು ಮಾಡೋದು.
ಕನ್ನಡದಾಗ ಆ ಥರ ಹೆಸರು ಅದಕ್ಕೆ. ಅವಾಗ
ಏನಂದ್ರೆ ಈ ಮೂಲಂಗಿ ಡೈಜೆಷನ್ಗೆ ಪ್ರತಿಯೊಂದಕ್ಕೂ ಒಳ್ಳೆಯದು.
ಆರೋಗ್ಯಕ್ಕೂ ಒಳ್ಳೆಯದು
ಸೊ ಹಾಗಾಗಿ ಇವತ್ತು ಮೂಲಂಗಿ ಪಚಡಿ ಆಯಿಲ್ ಇಲ್ಲದೆ ಮಾಡುವಂಥ ಒಂದು ಪದಾರ್ಥ ಅಮ್ಮ ಇವತ್ತು ಮೂಲಂಗಿ ಪಚಡಿ.
ಪದಾರ್ಥ. ಅದೇ ನಾವು ಬಾಲ್ಯದಲ್ಲಿ ಚಿಕ್ಕ ವಯಸ್ಸಿನವರಿದ್ದಾಗ ನಮ್ಮ ಮನೆಯಲ್ಲಿ, ಅಮ್ಮನ ಮನೇಲಿ ಏನು ಮಾಡ್ತಿದ್ವಿ ಅದು ನೆನಪು.
ಹ್ಮ್
ಮೂಲಂಗಿ ಪಚಡಿ, ಕದ್ದು ಮೂಲಂಗಿ ಅಂತಾರಲ್ಲ ಅದು ಆಗಿಂದಾಗಲೇ ಮಾಡಿ ಮುದ್ದೆ ಮಾಡ್ಕೊಂಡು ಊಟ ಮಾಡೋದು
ಹ್ಮ್
ಚೆನ್ನಾಗಿರ್ತೈತಿ. ಒಂದು ಮಾಡಿ ತೋರ್ಸೋಣ ಅಂತ.
ಮಾಡಿ. ಏನು ಪ್ರೋಸೆಸ್ ಅದು? Ingredients ಏನೇನು ಬೇಕು? ಮೆಂತ್ಯೆ, ಮೂಲಂಗಿ, ಕಡಲೆ, ಕೊಬ್ಬರಿ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಆಯಿತು, ಇದಿಷ್ಟು ಮಾಡೋಕ್ಕೆ ಮುಂಚೆ ನಾನೇನೋ ಕೇಳಬೇಕು ನಿಂಗೆ. ನಿಮ್ಮಪ್ಪಂಗೆ ಎಷ್ಟು ಜನ ಮಕ್ಕಳು ಅಂತ ಹೇಳಿದ್ದೇಳು ನೀನು?
11 ಜನ, ಒಂದು ಹೋಗಿತ್ತು, 12 ಜನ ಓದ್ತಾನೆ ಅಮ್ಮ ಎದೆಗೆ.
12 ಜನ.
11.
12 ಜನದಲ್ಲಿ ನೀನು ಎಷ್ಟನೇವಳು?
ನಾನು ಎರಡನೇವಳು.
ಎರಡನೇವಳ. ಸೊ ನೀವು ಓದಿರೋದು 5ನೇ ಕ್ಲಾಸು. ನಿಮ್ಮ ಅಮ್ಮನ ಬಾಣಂತನ ಮಾಡೋಕ್ಕೆ ಬಿಡಿಸಿದ್ರು ಸ್ಕೂಲು.
ಐದಕ್ಕಿನ್ನೂ ಕಾಲಿಡ್ತಿದ್ದೆ, ABCD ಕಲಿತಿದ್ದೆ ಅಷ್ಟೇ. 4 ಕಂಪ್ಲೀಟ್.
ಅವಾಗ ಸ್ವಾತಂತ್ರ್ಯ ಬಂದಿರಲಿಲ್ಲ ಇನ್ನು ನಮಗೆ.
ಇಲ್ಲ ಅಲ್ಲ, ನಾನು ಎರಡನೇ ಕ್ಲಾಸ್ನಲ್ಲಿದ್ದಾಗ ಸ್ವತಂತ್ರ ಸಿಕ್ತು.
ಹಾಂ.
40ನೇ ಇಸ್ವಿ ನಾನು ಹುಟ್ಟಿದ್ದು, 47ಕ್ಕೆ ಸ್ವತಂತ್ರ ಸಿಕ್ತು.
ಹ್ಞೂ ಹ್ಞೂ
ಆವಾಗ ಸ್ಕೂಲಲ್ಲೆಲ್ಲ ಖುಷಿಯೋ ಖುಷಿ, ಸಿಹಿ ಹಂಚಿ.
ಹ್ಞೂ
ನಮ್ಮಪ್ಪ ಸ್ವಲ್ಪ ಕಾಂಗ್ರೆಸ್ ಹೋರಾಟಗಾರ.
ಹ್ಞೂ ಹ್ಞೂ
ರಾಜಕೀಯದ್ದು ಏನಪ್ಪ ಅಂದರೆ ಪೇಪರ್ ತರಿಸೋರು, ಅದನ್ನು ಅದು 4 ಅಕ್ಷರ ಬರ್ತತ್ತಲ್ಲ, ಅದೇ ಒಂದು ಖುಷಿಯಿಂದ ಓದ್ತಿದ್ವಿ. ತೋಟದಲ್ಲೇ ಮನೆ, ಏನಂದ್ರೆ ಖುಷಿ ಅಂದ್ರೆ ಅದೇ ನಮಗೆ ಹೊರಗಡೆ ಪ್ರಪಂಚನೇ ಗೊತ್ತಿಲ್ಲ.
ಈಗ ಆಯಿತು, ನಿನ್ನ ಸಹೋದರಿಯರು ಸಹೋದರರ ಹೆಸರು ಹೇಳಲ್ನೇ ಅವ್ರು ಯಾರು?
ಗಂಗಮ್ಮ, ನಾನು ಪಾರ್ವತಮ್ಮ, ನಾನು ಎರಡನೇಳು.
ಗಂಗಮ್ಮ ಅಂದರೆ ನಮ್ಮ ದೊಡ್ಡಮ್ಮ. ಪಾರ್ವತಮ್ಮ ಅಂದರೆ ನಮ್ಮಮ್ಮ.
ಆಮೇಲೆ ತಮ್ಮಗಳು
ತಮ್ಮಗಳ ಹೆಸರು ಹೇಳು ಯಾರು ನೆಕ್ಸ್ಟ್? ಚಂದ ಇದೆ ಅವ್ರ ಹೆಸರುಗಳಂದ್ರೆ.
ಪಂಡ್ರಾಪುರಕ್ಕೆ ನಡ್ಕೊಂತಿದ್ರು, ತುಕಾರಾಮ್ ಅಂತ ಹೆಸರಿಟ್ಟು ನಮ್ಮಪ್ಪ.
ಫಸ್ಟ್ನವರು ಗಂಗಮ್ಮ, ಇವರು ಪಾರ್ವತಮ್ಮ. ಆಮೇಲೆ ನಮ್ಮ ಇನ್ನೊಬ್ಬ ಚಿಕ್ಕಮ್ಮನ ಹೆಸರು ಅನಸೂಯ, ಗೌರಮ್ಮ, ರೇಣುಕಾ, ದಾಕ್ಷಾಯಿಣಿ.
ರೇಣುಕ ಲಾಸ್ಟು
ಆಮೇಲೆ ನಮ್ಮ ಮಾವಂದ್ರು ಶಿವಾನಂದ,
ಶಿವಾನಂದ, ತಿಲಕ್ ಬಾಬು ರಾಜೇಂದ್ರ ಪ್ರಸಾದ್,
ತಿಲಕ್ ಬಾಬು ರಾಜೇಂದ್ರ ಪ್ರಸಾದ್ ಇನ್ನೊಬ್ಬ ಮಾವ, ತುಕಾರಾಮ್, ರೇಣುಕಾನಂದ, ಲಕ್ಷ್ಮಣ, ಕೊನೆ ಮಾವ ಇವರು.
ತುಕಾರಾಮ್, ರೇಣುಕಾನಂದ, ಲಕ್ಷ್ಮಣ, 5 ಜನ ತಮ್ಮಗಳು. 5 ಜನ ತಮ್ಮಗಳು,
5 ಜನ ತಮ್ಮಂದ್ರು, ಇಷ್ಟು ಜನ ಇವ್ರದ್ದು ತುಂಬ ಕುಟುಂಬ, ಕೂಡು ಕುಟುಂಬ, Joint family.
ಜಾಯಿಂಟ್ ಫ್ಯಾಮಿಲಿ.
ನನಗೆ ಅಮ್ಮನ ಕಡೆಗೆ ಜಾಸ್ತಿ ಗೊತ್ತು, ನಮ್ಮ ಚಿಕ್ಕಮ್ಮಂದ್ರು ಮಾವಂದ್ರು.
ಮಕ್ಕಳೆಲ್ಲ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ದೊಡ್ಡವ ಅದು.
ಹ್ಞೂ. ಅಪ್ಪನ ಕಡೆ ಅಷ್ಟೊಂದು ನನಗೆ ಗೊತ್ತಿಲ್ಲ.
ಗೊತ್ತೇ ಇಲ್ಲ.
ಗೊತ್ತಿಲ್ಲ ಅಂದರೆ ನೆನಪಿಲ್ಲ ನನಗೆ.
ಯಾರು ಕರೆಸ್ತಾರೆ.
ತಾತ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಕೇಳಿದ್ದೆ ನಾನು, ಹೌದಾ?
ಹೌದು. ಅಯ್ಯೋ, ಅದೊಂದು ದೊಡ್ಡ ಕತೆ.
ಹ್ಞೂ. ಸಣ್ಣದಾಗಿ ಹೇಳು, ಸಣ್ಣದಾಗಿ ಹೇಳು, ಸಣ್ಣದಾಗಿ.
ಬ್ರಿಟಿಷ್ನರು ಬಂದು
ಹ್ಞೂ
ಊರಾಗ ಪಾಟೀಲ, ಗೌಡ, ಶಾನ್ಭಾಗ ಮೂವರ್ದು ಆಳ್ಕೆ ಅಲ್ಲಿ.
ಹ್ಞೂ
ಅಂತ ಇಂಥವ್ರು ಓದಂಗೆ ಇಲ್ಲ ಹಳ್ಳಿಗಳಾಗೆ.
ಹ್ಞೂ
ಅವರು ಮೂವರು ವಿರುದ್ಧವಾಗಿ ಈಯಪ್ಪ ಸ್ವತಂತ್ರ ಹೋರಾಟಗಾರ ಸರಾಯ್ದ ಗಡಿಗೆ ಎಲ್ಲ ಹೊಡ್ಕೊಂತ ಓಡಾಡಿಬಿಟ್ರಲ್ಲ.
ಹ್ಞೂ
ಅವಾಗ ದೊಡ್ಡದೊಂದು ಹೊಲ್ದಾಗ ಬಣವೆ ಇತ್ತು. ನಾನು ಸಣ್ಣಳಿದ್ದೆ, 10 ವರ್ಷದವಳು. ಅದಕ್ಕೆ ಬೆಂಕಿ ಹಚ್ಬಿಟ್ಟಿದ್ರು ಅವರೆಲ್ಲ, ಹೋರಾಡ್ತಾನಲ್ಲ ಅವನು ಅಂತ.
ಹ್ಞೂ ಹ್ಞೂ
ಅದು 8 ದಿನಗಟ್ಟಲೆ ಉರಿದಿತ್ತು ಅದು ಬೆಂಕಿ.
ಹ್ಞೂ.
ಬಣವೆಗೆ ಬೆಂಕಿ ಹಚ್ಬಿಟ್ಟಿದ್ರು, ಜೈಲಿಗೆಲ್ಲ ಹಾಕಿದ್ರು.
ಜೈಲಿಗೆಲ್ಲ ಹೋಗಿದ್ರ? ಹೌದು.
ಆವಾಗ ನಾವು ಅಲ್ಲಿಗೆ ತೋಟದಲ್ಲೇ ಮನೆ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬಿಟ್ಟ ನಮ್ಮಪ್ಪ. ಇವೆಲ್ಲ ಬೇಡ, ನಾವು ಅಲ್ಲಿಗೆ ಹೋಗ್ಬಿಡೋಣ ಅಂತ ನಮ್ಮನ್ನು ಬಂಡಿ ಕಟ್ಕೊಂಡು ತಗೊಂಡೋಗಿ ಎಲ್ಲ ಮನೆ ಕಟ್ಕೊಂಡು ತೋಟದಲ್ಲೇ ಮನೆ.
ಮೊದಲು ಎಲ್ಲಿದ್ರಿ ನೀವು?
ಊರೊಳಗಿದ್ವಿ, ಒಂದು ಮನೆ ಇತ್ತು, ಸ್ವಂತ ಮನೆ ಇತ್ತು ನಮಗೆ.
ಮನೆ ಊರು. ಹ್ಞೂ. ಅದಾದಮೇಲೆ ಊರಿಂದ ಆಚೆ ತೋಟದಲ್ಲಿ ಮನೆ ಕಟ್ಕೊಂಡು.
ಆಮೇಲೆ ಹೋಗ್ತಾ ಇದ್ವಿ. ಆದರೆ ಸ್ವತಂತ್ರ ಸಿಕ್ಕಾಗ ನಾನು 2ನೇ ಕ್ಲಾಸ್ ಓದ್ತಿದ್ದೆ, ನನಗೆ ಗೊತ್ತು. ಸ್ಕೂಲಲ್ಲಿ ಆದ್ನಳ್ಳಿ ಅಂತ ಹತ್ರ ನಡ್ಕೊಂಬರೋದು ಒಬ್ಬ ಮೇಷ್ಟ್ರು, ಅದು ಕಚ್ಚೆ ಪಂಚೆ ಪೇಟ, ನಶೆ ಪುಡಿ ಹಾಕ್ಕೊಳೋದು, ಹೀರೋಯಿನರು.
ಹ್ಞೂ. ಇದು ತೆಗಿದಂಗೆ ತಾತ ಒಬ್ಬನೇ ಬಾವಿ ತೋಡ್ದ.
ಹ್ಞೂ ಹ್ಞೂ ಒಬ್ಬನೇ ತೋಡ್ತಕ್ಕಾಗಲ್ಲ, ತೋಡಕ್ಕಾರ ಜೊತೆಗೆ.
ಹ್ಞೂ. ಜನಗಳಿದ್ರು, ಬಟ್ ಅವಂದೇ ಐಡಿಯಾ.
ಐಡಿಯಾ ಅನ್ನೋದೇನು, ಎಷ್ಟೋ ಒಂದು ವರ್ಷಗಟ್ಟಲೆ ನೀರು ಬರೀ ಕಲ್ಲು ಬಿದ್ದುಬಿಡೋವು,
ಹ್ಞೂ ಹ್ಞೂ.
ಜಾಸ್ತಿ ತೆಗಿಬೇಡ, ಕಲ್ಲು ಬಿದ್ದುಬಿಡವಲ್ಲ.
ಇಲ್ಲ ಇಲ್ಲ.
ಹಂಗಾಗಿ ಅದಕ್ಕೆ ತೋಟ ಅಂತ ಅದೇನೋ ಮದ್ದು ಗುಂಡು ಅಂತಾರಲ್ಲ, ಅವನ್ನ ಹೋಗಿ ಹಚ್ಚಿ ಬರ್ಬೇಕು. ಅದನ್ನ ಹೋಗಿ ಒಳಗೆ ಬಂಡೆಗಿಟ್ಟು ಅದು ಸ್ಫೋಟ ಆಗೋದ್ರಾಗ ಮೆಟ್ಲತ್ತಿ ಮೇಲೆ ಓಡಿ ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಮನೆ ಮುಂದಕ್ಕೆ ಬರುತ್ತಿದ್ದಂಗೆ ಇಂತಿಂಥ ಗುಂಡುಗಳು ಬಂದು ಕಲ್ಲುಗಳು ಬಿದ್ದುಬಿಡವು. ಯಾರಿಗೆ ಬೀಳ್ತಿದ್ದಿಲ್ಲ ಸದ್ಯ, ಅಪ್ಪನೇ ಲಾಸ್ಟ್ ಹಚ್ಚಿ ಬರೋನು.
ನನಗೆ ನೆನಪಿದೆ ಅಲ್ಲಿ, ಅಂದರೆ ಇವಾಗ ಬಾವಿ ಮುಚ್ಚಿದ್ದಾರೆ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಮೊದಲು ಬಾವಿ ಇತ್ತು, ಅಲ್ಲೆಲ್ಲ ನಾವು ಚಿಕ್ಕರಿದ್ದಾಗ ಸ್ನಾನ ಮಾಡ್ಕೊಳ್ಳೋದು.
ಅಲ್ಲ, ಅದ್ರ ಒಳಗೆ ಇಳಿದು ನೀರು, ಕುಡಿಯೋ ನೀರು ತುಂಬ್ಕೊಂಬರ್ತಿದ್ವಿ ನಾವು.
ಹ್ಞೂ. ಹಾಂ, ಚೆನ್ನಾಗಿತ್ತು ಅದು.
ಮೆಟ್ಲಿದ್ದು ಅಲ್ಲೇ ಕರೆಂಟ್ ಮೋಟ್ರ್. ಆಮೇಲೆ ಮೊದಲು ಬಾನಿ ಥರ ಇದು ಮಾಡ್ತು, ಆಮೇಲೆ ಎತ್ತಿನ ಆಯಿಲ್ ಮಿಷಿನ್ ಅಂತ ತಂದರು.
ಹ್ಞೂ
ಅದಾದ್ಮೇಲೆ ಕರೆಂಟ್ ಒಂದು ಮೋಟ್ರು.
ಹ್ಞೂ ಹ್ಞೂ.
ಆ ಸ್ವಿಚ್ ಹಾಕಕ್ಕೆ ನಾವು ಹೋಗ್ತಿದ್ವಿ, ಮಿಷಿನ್ ಚಾಲು ಮಾಡೋದು ನಾವೇ, ನೀರು ಬಿಡೋದು ನಾವೇ, ನೀರು ಕಟ್ಟೋದು ನಾವೇ, ಎಲ್ಲ ನಾವೇ ಮಾಡ್ತಿದ್ವಿ.
ಅದಕ್ಕೆ ಥರ ಏನು ಸೈನ್ಯನೇ ಸೃಷ್ಟಿ ಮಾಡಿದ್ರಲ್ಲ ನಿಮ್ಮಪ್ಪ ಎಲ್ಲ ಕೆಲಸಕ್ಕೆ.
ಅಲ್ಲ ಅಲ್ಲ, <laughs> ಮಕ್ಕಳು ಚಿಕ್ಕರಿದ್ರಲ್ಲ ತಮ್ಮಗಳು, ನಾವು ದೊಡ್ಡರಲ್ಲ, ಆಳುಗಳ ಜೊತೆ ಕೆಲಸ ಮಾಡ್ತಿದ್ವಿ.
ಹ್ಞೂ ಹ್ಞೂ. ಇರು, ಇದು ತೊಳ್ಕೊಂಬರ್ತೀನಿ ನಾನು. ಫಸ್ಟ್ ಒಂದೊಂದೇ ಜಾಗ ಹಾಕೋಣ, ಕನ್ಫ್ಯೂಷನ್ ಆಗಬೇಡ ಜನಗಳು.
ಹ್ಞೂ ಹ್ಞೂ
ಜಾಗ ಕೊಡ್ತೀನಿ. ಹ್ಞೂ ಹ್ಞೂ.
ನಾನು ಇದ್ರಾಗ ಮಾಡಿಲ್ಲ ಯಾವಾಗಲೂ.
ನಾನು ಮಾಡ್ತೇನೆ. ಹ್ಞೂ. ಇವಾಗ ಇರಮ್ಮ, ಇವಾಗ ಏನಾಗ್ತೀವಿ ಫಸ್ಟ್ ಇದಕ್ಕೆ?
ಫಸ್ಟು ಮೆಂತ್ಯಕಾಳು ಹಾಕ್ಬೇಕು, ಮೆಂತ್ಯಕಾಳು ಹಾಕ್ಬೇಕು.
ಮೆಂತ್ಯಕಾಳು ಹಾಕ್ತಿದ್ದಾರೆ.
ಹ್ಞೂ,
ಹ್ಞೂ, ಹಾಕು. ಒಂದು ಸ್ಪೂನ್ ಮೆಂತ್ಯಕಾಳಲ್ವಾ?
ಒಂದು ಅರ್ಧ ಸ್ಪೂನು.
ಅರ್ಧ ಸ್ಪೂನ್ ಮೆಂತ್ಯಕಾಳು.
ಜನ ನೋಡ್ಕೊಂಬಿಟ್ಟು ಮಾಡಬೇಕು.
ಹ್ಞೂ
4 ಜನಕ್ಕೆ ಆಗುತ್ತೆ, 8 ಜನ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹ್ಞೂ. ಇವಾಗ ಏನಾಗ್ತಿದೆಯಾ? ಒಣಮೆಣ್ಸಿಕಾಯಿ.
ಇಷ್ಟು ಸಾಕು ಅನ್ನಿಸ್ತತಿ.
ಹ್ಞೂ, ಹಾಕು, ಖಾರ ಇದ್ರೆ ಪರವಾಗಿಲ್ಲ.
ಇದು ಒಣಮೆಣ್ಸಿನ್ಕಾಯಿ, ಮೆಂತ್ಯಕಾಳು ಹಾಕಿದ್ದೀನಿ ಇವಾಗ.
ಹ್ಞೂ ಹ್ಞೂ
ಇದು ಕೊತ್ತಂಬರಿ, ಬೆಳ್ಳುಳ್ಳಿ,
ತೋರಿಸಿ ಹಾಕು. ಕೊತ್ತಂಬರಿ, ಹ್ಞೂ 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 ಆಮೇಲೆ ತೆಂಗಿನಕಾಯಿ, ಹ್ಞೂ
ಇದು ಕೊತ್ತಂಬರಿ ಸೊಪ್ಪು, ಇದು ಬೆಳ್ಳುಳ್ಳಿ ಬಿಡಿಸಿದ್ದು. ಆಮೇಲೆ ಕಾಯಿ ಚೂರು ಪೀಸ್ ಮಾಡಿರೋದು, ಕಡಲೆ, ಆಮೇಲೆ ಉಪ್ಪು ಹಾಕಬೇಕು.
ಹ್ಞೂ ಕಡಲೆ, ಹ್ಞೂ
ಇದಕ್ಕೂ ಒಂಚೂರು ಇದ್ರಾಗ ತುಪ್ಪ ಉಪ್ಪು ತಂದು ಕೊಡಮ್ಮ.
ಹ್ಞೂ
ಹಾಕಿ ಮೂಲಂಗಿ ಹಾಕ್ತೇನೆ ಫಸ್ಟು.
ಇಷ್ಟು ಮೂಲಂಗಿ ಉಡಿಸಿ ಮಿಕ್ಕಿದ ಮೂಲಂಗಿ.
ಆಮೇಲೆ ಲಾಸ್ಟ್ ಒಂಚೂರು ಹಿಂಗೆ ಗರ್ರನ್ಸಿ ಇಳಿ ಬದಲು ಬದಲು ಮಾಡಿ ಇಡೋದು ಅಷ್ಟು.
ಹ್ಞೂ ಹ್ಞೂ ಕತ್ಲು ಉಪ್ಪು ತಗೋ.
ಇಷ್ಟಕ್ಕೆ ಸ್ವಲ್ಪ ಕೊಡು, ಇಷ್ಟು ಸಾಕು.
ಹ್ಞೂ ನೀರು ಹಾಕಬೇಕಾ?
ಫಸ್ಟ್ ಒಂದು ಸಲ ಗರ್ರನ್ಸಿ ಆಮೇಲೆ ನೀರು ಹಾಕ್ಬೋದು ಬೇಕಾದರೆ.
ಹಾಂ, ನಾನು ಮಾಡ್ಕೊಂಬರ್ತೀನಿ. MoolangiPachadi ರುಬ್ಕೊಂಬರ್ತೀನಿ.
MoolangiPachadi ರುಬ್ಕೊಂಬರ್.
ಅಷ್ಟರಲ್ಲಿ ನೀನು
ಇದು ಬೋಲ್ಗೆ ಹಾಕೋಣ,
ಹ್ಞೂ
ಒಂದು ಚಮಚ ಕೊಡು.
ಹ್ಞೂ
ಒಂದು ಸ್ವಲ್ಪ ನೀರು ಹಾಕ್ಬೇಕಾಗುತ್ತೆ.
ಆಮೇಲೆ ಹಾಕೋಣ
ಈಗ MoolangiPachadi ರೆಡಿ. ಇದ್ರ ಜೊತೆಗೆ ಮತ್ತೆ ಹೆಚ್ಚು ಮುದ್ದೆನ ಮುದ್ದೆ ಅನ್ನ ಎರಡಕ್ಕೂ ಬರುತ್ತೆ.
ಮುದ್ದೆ. ನಾನು ಟೇಸ್ಟ್ ಮಾಡಲಾ? ಮೂಲಂಗಿ ಪಚಡಿ ರಾಡಿ. ಚೂರು ಟೇಸ್ಟ್ ಮಾಡಿ.
ಅದ್ರಾಗೂ ಕಾಮಿಡಿ ಮಾಡಿ
ಹ್ಞೂ ಚೆನ್ನಾಗಿದೆ.
ಸ್ವಲ್ಪ
ಎಣ್ಣೆ ಇಲ್ಲದೆ, ಇದಕ್ಕೂ ಎಣ್ಣೆ ಇಲ್ಲ, ಎಣ್ಣೆ ಇಲ್ಲದೆ ಬಿಸಿ ಬಿಸಿ ಮುದ್ದೆ ಅಥವಾ ಅನ್ನಕ್ಕೆ ಒಂಚೂರು ತುಪ್ಪ ಗಿಪ್ಪ ಹಾಕೊಂಡು ತಿನ್ಬೋದು.
ರೆಡಿ ಆಗಿಂದಾಗಲೇ ಒಂದು ನೆಂಚಿಗೆ ಬೇಕಾದ್ರೆ ಒಂದು ಕಡಲೆ ಗಿಡ್ಲೆ ಇಟ್ಕೊಂಡು ತಿಂತಿದ್ವಿ ನಾವು.
ತುಂಬ ಚೆನ್ನಾಗಿರುತ್ತೆ. ಇವತ್ತಿನ MoolangiPachadi ನಮ್ಮಮ್ಮ ಮಾಡಿರೋದು, ನಮ್ಮಮ್ಮನ ಸ್ಪೆಷಲ್ ಇದು. ಅಮ್ಮ, ನೀವು ಅಪ್ಪ ಅಮ್ಮನ ಹೆಸರು ಹೇಳಿಲ್ವಲ್ಲ?
ನಮಗಿಷ್ಟೆಲ್ಲ ಜ್ಞಾನಶಕ್ತಿ ಕೊಟ್ಟದಂದ್ರೆ ಯಾವ ಆಸ್ತಿ ಅಡವು ಸಿರಿ ಸಂಪತ್ತು ಯಾವುದನ್ನೂ ನಾವು ಆಸೆ ಪಟ್ಟಾರಲ್ಲ. ಕಾಯಕ ಕೆಲಸ ಮಾಡಬೇಕು.
ಹ್ಞೂ
ಅಪ್ಪನ ಹೆಸರು ಕರೂರು ಸಿದ್ದಪ್ಪ ಅಂತ ನಮ್ಮ ತಂದೆ.
ಹ್ಞೂ
ಅವನು ಅಧ್ಯಾಪನದಲ್ಲಿ ಹೌದು, ರಾಜಕೀಯದಲ್ಲಿ ಹೌದು, ಕಷ್ಟಜೀವಿ.
ಹ್ಞೂ
ಒಬ್ಬನೇ ಹೊಲ ಹೊಲ ಕೆಲಸ ಮಾಡೋದು, ಕೂಲಿಯರ್ ಕರ್ಕೊಂಡು ಹಂಗೆ ಮಕ್ಕಳೂ ಆದವು, ಯಾರಿಗೂ ತೊಂದರೆ ಆಗದಂಗೆ
ಮಕ್ಕಳಾಗ್ಲಿಲ್ಲ, ಸೈನ್ಯನೇ ಹುಟ್ಟಿಸ್ಬಿಟ್ರು.
ಸೈನ್ಯ ಒಬ್ಬೊಬ್ರಿಗೆ ಒಂದೊಂದು ಇದು ಅನ್ನಂಗೆ ಚೆನ್ನಾಗಿತ್ತು. ಹೆಣ್ಮಕ್ಳಿಗೆ ಕೂಡ ನಮಗೆ ಭಜನೆ ಗಿಜನೆ ಮಾಡಿ ನಮ್ಮ ಅಮ್ಮ ಆಕೆ ದೇವತೆ ಇದ್ದಂಗೆ.
ನಿಮ್ಮ ಅಮ್ಮನ ಹೆಸರು ಹೇಳು, ನಮ್ಮ ಅಜ್ಜಿ ಹೆಸರು.
ಹೆಂಗೆ ಅಂದರೆ ಮೌನ, ಏನು ಮಾತಾಡ್ತಿದ್ದಿಲ್ಲ, ಅಪ್ಪಗೆ ಹೆದರ್ತಿದ್ರು. ಅಪ್ಪ ಹಂಗೆ ನೋಡ್ಕೆ ನಾನು. ಆಕೆ ಅಮ್ಮ ಬಸ್ರಿ ಅದ್ಲ ಅಂದ್ರೆ ಆಕೆನ ಅಷ್ಟು ಉಪಚಾರ. ಆ ಕಾಲದಾಗೆ ಮಂಚ ಚಪ್ಪಲಿ ಕಾಲದಲ್ಲೇ ಓಡಾಡ್ತಿದ್ದಿಲ್ಲ ಹೊಲ್ದಾಗೆ, ಅಷ್ಟೆಲ್ಲ ನೀಟಾಗಿ ನೋಡ್ಕೊಂಡ್ರು.
ಅವ್ರು ಹೇಳ್ದಂಗೆ ಕೇಳಬೇಕು, ಅಪ್ಪ ಹೇಳ್ದಂಗೆ ಅಮ್ಮ ಕೇಳಬೇಕು.
ನಮ್ಮ ಅಜ್ಜಿ ಹೆಸರು ದೇವಿರಮ್ಮ ಅಂತ.
ದೇವಿರಮ್ಮ ಅಂತ. ನಾನು ಸಿಟ್ಟು ಭಾಳ ಜಾಸ್ತಿ, ನನಗೇನಾರು ಬಂದು ಬೈದ್ರೆ ಸಿಟ್ಟು ಮಾಡ್ಕೊಂಡ್ರೆ ಅನ್ನೋಳು, ನಿನಗೆ ಮಕ್ಕಳಾಗಿ ನಿನಗೆ ಮಕ್ಕಳು ಬೈದಾಗ ನಿನಗೆ ಗೊತ್ತಾಗತ್ತೆ, ಇವಾಗ ಗೊತ್ತಾಗಲ್ಲ ಹೋಗವ್ವ ಅಂತ. ಇಷ್ಟೇ ನಮ್ಮದೊಂದು ಹಳೆ ನೆನಪುಗಳು ತಂದೆ ತಾಯಿ,
ಇವತ್ತಿನ ಎಪಿಸೋಡಲ್ಲಿ ನಮ್ಮ ಅಮ್ಮನ ಹಳೆಯ ನೆನಪುಗಳಲ್ಲಿ ಅವರ ಅಕ್ಕ, ತಂಗಿ, ಅಣ್ಣ, ತಮ್ಮ, ಅಪ್ಪ, ಅಮ್ಮ ಇವ್ರ ಹೆಸರುಗಳು ಅವರು ಎಲ್ಲ ಹೇಳ್ತೀನಿ.
ಅಪ್ಪ ಅಮ್ಮ ಅಕ್ಕ ತಂಗಿ ತುಂಬಿದ ಮನೆಯಾಗ ಹುಟ್ಟಿ ಬೆಳೆದವ್ರು ನಾವು.
ತುಂಬಿದ ಮನೇಲಿ ಹುಟ್ಟಿ ಬೆಳೆದರು. ಇವತ್ತು ಬೆಂಗಳೂರಲ್ಲಿ
ಇಲ್ಲಿ ಬಂದು ಮಗಳ ಮನೆಯಲ್ಲಿ ಇದ್ದಾನೆ ಇವಾಗ.
ಮಗಳ ಮನೇಲಿ ಅಲ್ಲ, ಅವ್ರ ಮನೇಲಿ ನಾನಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಸಣ್ಣ ಎಪಿಸೋಡ್, ಏನಂದ್ರೆ ಮೂಲಂಗಿ ಪಚಡಿ ಎಪಿಸೋಡ್. ಸೊ ಈ ರೆಸಿಪಿ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಫಾಲೋ ಮಾಡಿ. Thank you so much. ನಮಸ್ತೆ.